ಸ್ನೇಹಿತರೆ, 12ನೇ ಶತಮಾನದ ಇತಿಹಾಸವನ್ನು ಪರಿಶೀಲಿಸಿದಾಗ ಬಸವಾದಿ ಶರಣರು ಮಾಡಿದ ತ್ರಿವಿಧ ಕ್ರಾಂತಿ ಅಂದರೆ ಧಾರ್ಮಿಕ, ಸಾಮಾಜಿಕ, ಸಾಹಿತ್ಯಿಕ ಮೈಲುಗಲ್ಲಾಗಿ ನಿಂತು ಎಲ್ಲರ ಗಮನ ಸೆಳೆಯುತ್ತದೆ. ಇಡೀ ಮಾನವ ಸಮಾಜವನ್ನು ಮೇಲು ಕೀಳೆನ್ನದೆ ಒಂದುಗೂಡಿಸಿ ಏಕೋದೇವೋಪಾಸನೆಯನ್ನು ಬೋಧಿಸಿ ಸಮಾನತೆ ಹಾಗೂ ಗೌರವಾನ್ವಿತ ನೆಲೆಗಟ್ಟಿನ ಮೇಲೆ ನಿಲ್ಲಿಸುವ ಮಹದೋದ್ದೇಶ ಇದು. ಇಲ್ಲಿ ಶರಣರು ಕೊಟ್ಟಂಥ ವಚನ ಸಾಹಿತ್ಯವಂತೂ ಅತ್ಯಮೂಲ್ಯವಾದದ್ದು. ಗದ್ಯವೂ ಅಲ್ಲದ ಪದ್ಯವೂ ಅಲ್ಲದ ಎರಡರ ಮಿಶ್ರಿತವಾದ ಅನುಭವದಿಂದ ಹೊರಬಂದ ಮಾತುಗಳು. ಇದರಿಂದ ಜನರು ಶರಣವಾಣಿಯನ್ನು ದೇವವಾಣಿಯನ್ನ ಮಟ್ಟಕ್ಕೆ ಏರಿಸಿದರು. ಸರ್ವ ಸಮಾನತೆಯ ಹರಿಕಾರರು ಆತ್ಮಾವಲೋಕನ, ಆತ್ಮಶೋಧನೆ, ಆತ್ಮನಿವೇದನೆ, ವ್ಯಕ್ತಿ ವಿಕಸನದ ಜೊತೆಗೆ ಸಮುದಾಯದ ಜಾಗೃತಿ ಮೂಡಿಸಿದ ಧೀರರು. ಸಮಾಜದ ಧಾರ್ಮಿಕ, ಆರ್ಥಿಕ, ಸಾಹಿತ್ಯಿಕ ಕ್ಷೇತ್ರಕ್ಕೆ ತಮ್ಮದೇ ಆದ ಕೊಡುಗೆ ನೀಡಿದ ಶರಣರು. ಇಂಥವರಲ್ಲಿ ಅಗ್ರಸ್ಥಾನದಲ್ಲಿ ಅಲ್ಲಮರು ನಿಲ್ತಾರೆ. ಬಸವಣ್ಣನವರು ಕಟ್ಟಿದ ಅನುಭವ ಮಂಟಪದಲ್ಲಿ ಅಧ್ಯಕ್ಷರಾಗಿ ತಮ್ಮ ಅನುಭವದ ನಿಲುವು ಸಾಧನೆಗಳಿಂದ ಆಗಸದೆತ್ತರಕ್ಕೆ ಏರಿದ ಜಂಗಮ ಜ್ಯೋತಿ ಅಲ್ಲಮರು. ಬನ್ನಿ ಹಾಗಾದರೆ ಅಲ್ಲಮರ ಪ್ರಭುಗಳ ಬಗ್ಗೆ ಒಂದಿಷ್ಟು ಮಾಹಿತಿ ತಿಳಿಯೋಣ. ಅದಕ್ಕೂ ಮುಂಚೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದು ಕರ್ನಾಟಕ ರಾಜ್ಯದ ಶಿವಮೊಗ್ಗ ಜಿಲ್ಲೆಯ ಶಿಕಾರಿಪುರ ತಾಲೂಕಿನ ಬಳ್ಳಿಗಾವೆಯಲ್ಲಿ ಜನಿಸ್ತಾರೆ. ಆ ದಿನಗಳಲ್ಲಿ ಇದೊಂದು ದೊಡ್ಡ ಪಟ್ಟಣವಾಗಿತ್ತು. ಧಾರ್ಮಿಕ ಹಾಗೂ ಶೈಕ್ಷಣಿಕ ಕ್ಷೇತ್ರವೆಂದೇ ಪ್ರಸಿದ್ಧಿ ಪಡೆದಿತ್ತು. ಅಲ್ಲಮರ ತಂದೆ ನಿರಹಂಕಾರ, ತಾಯಿ ಸುಜ್ಞಾನಿ. ಇವರು ದೈವಭಕ್ತರಾಗಿದ್ದರು. ಅಲ್ಲಿನ ಗೊಗ್ಗೇಶ್ವರ ದೇವಾಲಯದಲ್ಲಿ ಸೇವೆ ಸಲ್ಲಿಸ್ತಾ ಇದ್ರು. ನಿರಹಂಕಾರನು ಅಲ್ಲಿ ಮದ್ದಲೆ ನುಡಿಸ್ತಾ ಇದ್ದ. ಇವರ ಮದ್ದಲೆ ಸೇವೆಯಿಂದಲೇ ಪರಶಿವ ಸಂತೃಪ್ತನಾಗಿದ್ದ ಎಂದು ಪ್ರತೀತಿ ಇದೆ. ಈ ದಂಪತಿಗಳಿಗೆ ಶಿವ ಕಾರಣದಿಂದಲೇ ಮಗನೊಬ್ಬ ಜನಿಸಿ ಅವನಿಗೆ ಅಲ್ಲಮನೆಂದು ಹೆಸರಿಟ್ಟರು. ಅಲ್ಲಮರನ್ನು ಎಲ್ಲರೂ ದೈವಾಂಶ ಸಂಭೂತ, ಸಾಕ್ಷಾತ್ ಶಿವನ ಅವತಾರವೇ ಎಂದು ಹೇಳ್ತಾ ಇದ್ರು. ಹೀಗೆ ಜನ್ಮ ತಾಳಿದ ಅಲ್ಲಮರು ಬೆಳೆಯುತ್ತಾ ಗೊಗ್ಗೇಶ್ವರ ದೇವಾಲಯದಲ್ಲಿ ಮದ್ದಲೆ ನುಡಿಸುತ್ತಾ ಇದ್ರು. ಅದರಲ್ಲೇ ಪ್ರಾವೀಣ್ಯತೆಯನ್ನು ಗಳಿಸಿದರು. ಮುಂದೆ ಯೌವನದ ವಯಸ್ಸಿಗೆ ಬಂದಾಗ ಸಂಸಾರದ ಸುಖ ಭೋಗ ಬೇಡ ಎಂದು ಹೇಳಿ ವೈರಾಗಿಯಂತೆ ಮನೆ ತೊರೆದು ಗೊತ್ತು ಗುರಿಯನ್ನದೇ ಅಲೆದಾಡತೊಡಗಿದರು. ಅಲೆದಾಡುತ್ತಾ ಬನವಾಸಿಯ ಮಧುಕೇಶ್ವರ ದೇವಾಲಯಕ್ಕೆ ಬರ್ತಾರೆ. ಆ ಊರಿನ ರಾಜ ಮಮಕಾರ, ಆತನ ಮಗಳು ಮಾಯಾದೇವಿ ಮಧುಕೇಶ್ವರ ದೇವಾಲಯದಲ್ಲಿ ದೇವರ ಅರ್ಚನೆಯ ನಂತರ ನಾಟ್ಯ ಸೇವೆಯಲ್ಲಿ ಸಲ್ಲಿಸ್ತಾ ಇದ್ರು. ಮಧುರವಾದ ವೀಣೆ ಮದ್ದಲೆ ಸದ್ದು ಮಾಯಾದೇವಿಯ ಕಾಲ್ಗೆಜ್ಜೆನಾದಕ್ಕೆ ಉತ್ತೇಜಿತನಾದ ಅಲ್ಲಮನು ತಾನು ಮದ್ದಲೆ ನುಡಿಸುವ ಆ ಬಯಕೆಯಿಂದ ತಾಳಬದ್ಧವಾಗಿ ತಾನು ನುಡಿಸುತ್ತಾ ದೇವಾಲಯವನ್ನು ಒಳಗೆ ಹೋಗ್ತಾರೆ. ಅಲ್ಲಮರನ್ನು ಕಂಡು ಬೆಚ್ಚಿ ಬೆರಗಾದರು. ಮಾಯಾದೇವಿಯು ಈ ಮದ್ದಲೆಯ ಸುದ್ದಿಗೆ ತಲೆದೂಗಿದಳು. ಅಲ್ಲಮರ ಮುಖದ ಹೊಳಪು, ಯೌವನ, ಕಲಾ ನೈಪುಣ್ಯವನ್ನು ಕಂಡು ಮೊದಲ ನೋಟಕ್ಕೆ ಮಾಯಾದೇವಿ ಮೋಹಿತಳಾದಳು. ಮುಂದೆ ತನ್ನ ತಂದೆಯ ಮೂಲಕ ಅಲ್ಲಮರನ್ನು ಅರಮನೆಗೆ ಕರೆಸಿ ತನ್ನಗೆ ನಾಟ್ಯಾಚಾರಿಯಾಗಿಸಿಕೊಂಡಳು. ಮುಂದೆ ಒಂದು ದಿನ ಅಲ್ಲಮರಲ್ಲಿ ಪ್ರೇಮ ನಿವೇದನೆಯನ್ನು ಹೇಳ್ಕೊಳ್ತಾಳೆ. ಆದರೆ ಅಲ್ಲಮರು ಅವಳ ಬಯಕೆಯನ್ನು ಅನುಚಿತವೆಂದು ತಿಳಿದು ಅರಮನೆಯನ್ನು ತೊರೆದು ಅರಣ್ಯ ಮಾರ್ಗವಾಗಿ ನಡೆದು ಬಿಟ್ಟರು.
ದಟ್ಟವಾದ ಅರಣ್ಯ ಸೇರಿ ಅದೆಷ್ಟೋ ಕಾಲ ತಪಸ್ಸು ಮಾಡಿ ರಾಜಯೋಗ, ಹಠಯೋಗ ಕಲಿತರೂ ಅದರಿಂದ ಸಮಾಧಾನ ಹೊಂದದೆ ಸಾಧಕನಾಗಿ ಮನುಷ್ಯಕ್ಕಿಂತ ಎತ್ತರಕ್ಕೆ ಏರಿ ದೈವತ್ವಕ್ಕೆ ತಲುಪಬೇಕೆಂಬ ಬಯಸಿದ್ದು. ಇಂತಹ ಕೊನೆಯ ಹಂತವನ್ನು ಮುಟ್ಟುವವರೆಗೂ ಸಾಧಕನು ಬೆಳಕಿನ ನಿಜ ಸ್ವರೂಪವನ್ನು ಕಾಣಲಾರ ಎಂಬುದು ಅಲ್ಲಮರಿಗೆ ತಿಳಿದಿತ್ತು. ಆ ಬೆಳಕನ್ನು ತೋರುವ ಗುರುವನ್ನು ಅರಸಿ ತಿರುಗಾಡ್ತಾ ಇದ್ರು. ಹೀಗೆ ತಿರುಗಾಡುವ ಸಮಯದಲ್ಲೇ ಭೂಗರ್ಭದಲ್ಲಿ ಅಡಗಿದ್ದ ಶಿವ ದೇವಾಲಯವೊಂದು ಕಾಣುತ್ತೆ. ಅಲ್ಲಮರು ಅದರ ಒಳಗೆ ಹೋಗ್ತಾರೆ. ಅಲ್ಲೊಬ್ಬ ಯೋಗಿ ಕೈಯಲ್ಲಿ ಇಷ್ಟಲಿಂಗವನ್ನು ಹಿಡಿದು ಅದರತ್ತ ದೃಷ್ಟಿ ಬೆರೆಸಿ ಸಮಾಧಿ ಸ್ಥಿತಿಯಲ್ಲಿ ಕುಳಿತಿದ್ದ. ಆ ಯೋಗಿ ಕಣ್ತೆರೆದು ಅಲ್ಲಮರನ್ನು ಕಣ್ಸನ್ನೆಯಲ್ಲೇ ಕರೆದರು. ನೀನು ಬರುವುದನ್ನೇ ಕಾಯ್ತಾ ವರ್ಷಗಳ ಕಾಲ ಇಲ್ಲೇ ಕುಳಿತಿರುವೆ, ತಗೋ ಈ ಲಿಂಗವನ್ನು ಅಂತ ಹೇಳಿ ಅವರ ಕೈಯಲ್ಲಿದ್ದ ಲಿಂಗವನ್ನು ಅಲ್ಲಮರ ಕೈಗೆ ಹಾಕಿ ಆ ಯೋಗಿ ಲಿಂಗೈಕ್ಯರಾದರು. ಆ ಲಿಂಗ ಅಲ್ಲಮರನ್ನು ಸೋಕಿದ ತಕ್ಷಣವೇ ಅಲ್ಲಮರಲ್ಲಿ ಅದ್ಭುತ ಅನುಭವ ಆಗುತ್ತದೆ. ಅಲ್ಲಮರಲ್ಲಿ ಇದ್ದ ಮೋಹ ವ್ಯಾಧಿಗಳೆಲ್ಲ ಸಂಪೂರ್ಣವಾಗಿ ಕಳಚಿದಂತಾಯಿತು. ಮುಂದೆ ಅಲ್ಲಮರು ಆ ಲಿಂಗವನ್ನು ಕೊರಳಲ್ಲಿ ಕಟ್ಕೋತಾರೆ. ಆ ಗುಹೆಗೆ ನಮಸ್ಕರಿಸಿ ಅಲ್ಲಿಂದ ನಡೆದು ಬಿಡ್ತಾರೆ. ದಾರಿಯುದ್ದಕ್ಕೂ ಸಿಕ್ಕ ಜನರಿಗೆ ತಮ್ಮ ಅನುಭವದ ನುಡಿಗಳನ್ನು ಹೇಳ್ತಾ ಮುಂದುವರಿಯುತ್ತಾರೆ. ತನಗೆ ಲಿಂಗ ಕೊಟ್ಟ ಗುರುಗಳು ಗುಹೆಯಲ್ಲಿ ಸ್ಥಿತವಾದುದರಿಂದ ಅವರ ಅಂಕಿತ ಗುಹೇಶ್ವರ ಎಂದೇ ಹೇಳತೊಡಗಿದರು. ಗುರುಗಳಿಂದ ಲಿಂಗ ಪಡೆದ ಅಲ್ಲಮರ ಅಂಗವೆಲ್ಲ ಲಿಂಗಮಯ ಆಯಿತು. ಅಲ್ಲಮರು ತಾನು ಕಂಡ ಬೆಳಕನ್ನು ಜಗತ್ತಿಗೆ ಹಂಚಲು ಜಂಗಮವಾಗಿ ಪರ್ಯಟನೆ ಪ್ರಾರಂಭಿಸಿದರು. ಜಂಗಮನೆಂದರೆ ಜನನ ಮರಣದಿಂದ ದೂರವಾದವನು ಎಂದರ್ಥ. ತಾನು ಸಂಶಯ ರಚಿತನಾಗಿ, ನಿರ್ಭೀತನಾಗಿ, ನಿರಾಭಾರಿಯಾಗಿ ಮೆರೆದರೂ ಇದರಿಂದ ಚೈತನ್ಯ ಪಡೆದ ಕೃತಾರ್ಥರಾದವರು ಅದೆಷ್ಟೋ ಜನ. ಅವರಲ್ಲಿ ಪ್ರಮುಖರಾದವರು ಸಿದ್ದರಾಮ, ಗೊಗ್ಗಯ್ಯ, ಮುಕ್ತಾಯಿ, ಗೋರಕ್ಷ ಮುಂತಾದವರು. ಇವರಲ್ಲಿ ಅಡಗಿದ್ದ ಮೋಹ ಮಾಯೆಗಳು ಹೋಗಲಾಡಿಸಿ ಕೈವಲ್ಯ ಧ್ಯಾನವನ್ನು ಕೈಗೊಳ್ಳಲು ಸಹಕರಿಸಿದ ಸೂತ್ರಧಾರಿಯೇ ಅಲ್ಲಮ ಪ್ರಭುಗಳು. ಹೀಗೆ ಏಕಾಂತದಲ್ಲಿ ಜ್ಞಾನಾಸಕ್ತರಾಗಿ ಮೌನಕ್ಕೆ ಶರಣಾಗಿದ್ದ ಅಲ್ಲಮರನ್ನು ರಾತ್ರಿ ಮಲಗುವ ಮುನ್ನ ದರ್ಶನಕ್ಕೆ ಬಂದ ಬಸವಣ್ಣ, ಚನ್ನಬಸವಣ್ಣ, ಮಹಾಚಯ್ಯ ಅಪ್ಪಣ್ಣನವರಿಗೆ ನನಗೆ ಭಕ್ತಿಯ ಪಾರಮ್ಯವನ್ನು ಕಾಣುವ ಆಸೆ ಇತ್ತು. ಇಲ್ಲಿಗೆ ಬಂದು ನನಗೆ ಬಯಕೆ ಈಡೇರಿದೆ. ನನ್ನ ಕಾರ್ಯ ಮುಗಿಯಿತು. ಸಮಯದ ಕರೆ ಬಂದಿದೆ. ನಾನು ಇಲ್ಲಿಂದ ತೆರಳಬೇಕು. ಅಪ್ಪಣೆ ಕೊಡಿ. ಮುಂದೆ ನಡೆಯುವ ಘಟನೆಗಳ ಮುನ್ಸೂಚನೆ ನನಗಾಗಿದೆ. ಬಸವಣ್ಣ, ನೀನು ಸುತ್ತ ಭಕ್ತಿಯ ದುರ್ಗ ಆವರಿಸಿದೆ. ಈಗ ನೀನು ಬಂಧನವನ್ನು ಒಡೆದು ಲೌಕಿಕದಾಚೆಗೆ ಹೊರಡಬೇಕು. ಆ ಶಕ್ತಿ ನಿನಗಿದೆ. ಬಲು ಎಚ್ಚರಿಕೆಯಿಂದ ಇರು ಎಂದು ಸಲಹೆಯನ್ನು ನೀಡ್ತಾರೆ. ಕಲ್ಯಾಣದಿಂದ ಹೊರಟ ಅಲ್ಲಮರು ತನ್ನ ಆರಾಧ್ಯ ದೈವ ಕರೆಗೆ ಓಗೊಟ್ಟು ಶ್ರೀಶೈಲದತ್ತ ನಡೀತಾರೆ. ಅಲ್ಲಿದ್ದ ವಿಶ್ವಶಕ್ತಿಯ ಅದೃಶ್ಯ ರೂಪದಲ್ಲಿ ಬಯಲಾಗಲು ಸಿದ್ಧರಾದರು. ಲಿಂಗೈಕ್ಯ ಸ್ಥಿತಿ ಶಿವಯೋಗದ ಕೊನೆಯ ಸ್ಥಿತಿ. ಅವರ ದೇಹವು ಗಾಳಿಯಲ್ಲಿ ಹಗುರಾಗತೊಡಗಿತು. ಅಲ್ಲಿ ಕದಳಿಯ ವನದಲ್ಲಿ ಗುಹೆಯೊಂದು ಸೇರಿ ಜ್ಞಾನಾಸಕ್ತರಾದರು. ಅವರ ದೇಹದಿಂದ ಹೊರಟ ಬೆಳಕು ಸುತ್ತಲೂ ವ್ಯಾಪಿಸಿತು. ಬೆಳಕಿನಲ್ಲಿ ಲೀನವಾಗಿ ವಿಶ್ವವನ್ನು ಸೇರಿತು. ಪೂರ್ಣದಿಂದ ಅಪೂರ್ಣದ ಕಡೆಗೆ ನಡೆದಿದ್ದ ಅವರ ಪಯಣ ಪರಿಪೂರ್ಣಗೊಂಡಿತು. ಇದು ಅಲ್ಲಮರ ಒಂದಿಷ್ಟು ಮಾಹಿತಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ವಿಷಯ ಜೊತೆಗೆ ಬರೋಣ. ಜೈ ಹಿಂದ್, ಜೈ ಕರ್ನಾಟಕ.